ಸುಳ್ಳು ಕೇಸ್ ದಾಖಲು, ಪತ್ರಕರ್ತರ ಆರೋಪ. ಸಿಂದಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಘಟನೆ. ತಮ್ಮ ಕರ್ತವ್ಯ ಲೋಪವನ್ನು ಮುಚ್ಚಿ ಹಾಕಿಕೊಳ್ಳಲು ನಮ್ಮ ಮೇಲೆ ಆರೋಪ. ಖೊಟ್ಟಿ ಕೇಸ್ ದಾಖಲು ಎಂದು ಪತ್ರಕರ್ತರಾದ ನಿಂಗರಾಜ್ ಅತನೂರ್ ಮತ್ತು ಶಿವಕುಮಾರ್ ಬಿರಾದರ್ ಆರೋಪದ ಹಿನ್ನೆಲೆಯಲ್ಲಿ ಇಂದು ಸಿಂದಗಿ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿ ಕುರಿತು ಮಾತನಾಡಿದ ಪತ್ರಕರ್ತ ನಿಂಗರಾಜ್ ಅತನೂರ್, ಸಿಂದಗಿ ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಕೆಲ ವೈದ್ಯರು ಹಾಗೂ ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಲೋಪವನ್ನು ಮುಚ್ಚಿ ಹಾಕಿಕೊಳ್ಳಲು ನಮ್ಮ ಮೇಲೆ ಹಲವು ಆರೋಪಗಳನ್ನು ಹೊರಿಸಿ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಖೊಟ್ಟಿ ಪ್ರಕರಣ ದಾಖಲು ಮಾಡಿದ್ದಾರೆ ಎಂದು ಆರೋಪಿಸಿದರು. ನಾವು ಆಸ್ಪತ್ರೆ ಸಿಬ್ಬಂದಿಗಳ ಜೊತೆ ಅಸಭ್ಯವಾಗಿ ವರ್ತಿಸಿದ್ದರೆ ಆಸ್ಪತ್ರೆಯ ಸಿಸಿ ಕ್ಯಾಮೆರಾಗಳು ಚೆಕ್ ಮಾಡಿ ತನಿಖೆ ಮಾಡಲಿ ಎಂದರು. ಪತ್ರಕರ್ತ ಶಿವಕುಮಾರ್ ಬಿರಾದರ್ ಮಾತನಾಡಿ, ಆಸ್ಪತ್ರೆಯ ಕೆಲ ವೈದ್ಯರು, ಸಿಬ್ಬಂದಿಗಳು ಆಸ್ಪತ್ರೆಯ ಚಕ್ಕರ್ ಹೊಡೆದು ಸಂಬಳ ತೆಗೆದುಕೊಳ್ಳುತ್ತಿದ್ದಾರೆ. ಮಾಹಿತಿ ಹಕ್ಕಿನಲ್ಲಿ ಸರ್ಕಾರಿ ವೈದ್ಯರ ಬಯೋಮೆಟ್ರಿಕ್ ಹಾಜರಾತಿ ಮಾಹಿತಿಯನ್ನು ಕೇಳಿದಾಗ ಚಿಕ್ಕ ಮಕ್ಕಳ ತಜ್ಞ ಡಾಕ್ಟರ್ ರಾಜಶೇಖರ್ ಸಿಎಸ್ ಎಂಬ ವೈದ್ಯರು ಒಂದು ವರ್ಷದಲ್ಲಿ 150 ದಿನ ಗೈರಾಗಿದ್ದು, ರಾಠೋಡ್ ಎನ್ನುವರು 77 ದಿನ ಮತ್ತು ಗುನಕಿ ಎನ್ನುವರು 58 ದಿನ ಹಾಗೂ ಮುಖ್ಯ ವೈದ್ಯಾಧಿಕಾರಿ CMO ಆದಂತಹ ದೇಶಮುಖ್ ರವರು ಒಂದು ವರ್ಷದಲ್ಲಿ 217 ದಿನ ಗೈರಾಗಿದ್ದರೂ ಕೂಡ ಸಂಬಳ ತೆಗೆದುಕೊಂಡಿದ್ದಾರೆ. ಮತ್ತು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ರವರು ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಗರ್ಭಿಣಿಯೊಬ್ಬರ ಸಾವು ಆಗಿರುವುದನ್ನು ಮುಚ್ಚಿ ಹಾಕಿರುವುದನ್ನು ಮತ್ತು ಆಸ್ಪತ್ರೆ ಅವ್ಯವಸ್ಥೆ ಬಗ್ಗೆ ಪ್ರಸ್ತಾಪಿಸಿದಾಗ ಅವರು ಕೂಡ ಆಯುಕ್ತರಿಗೆ ಪತ್ರ ಬರೆಯುವುದಾಗಿ ಹೇಳಿದ್ರು. ತಮ್ಮ ಮೇಲಿನ ಆರೋಪಗಳನ್ನ ಮುಚ್ಚಿ ಹಾಕಿಕೊಳ್ಳಲು ಹಾಗೂ ಸೂಕ್ತ ತನಿಖೆ ಮಾಡದೆ ನಮ್ಮ ಮೇಲೆ ಖೊಟ್ಟಿ ಪ್ರಕರಣ ದಾಖಲು ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಸುಳ್ಳು ಕೇಸ್ ದಾಖಲು, ಪತ್ರಕರ್ತರ ಆರೋಪ. ಸಿಂದಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಘಟನೆ. ತಮ್ಮ ಕರ್ತವ್ಯ ಲೋಪವನ್ನು ಮುಚ್ಚಿ ಹಾಕಿಕೊಳ್ಳಲು ನಮ್ಮ ಮೇಲೆ ಆರೋಪ.
ಹೋಗಿದ್ದೆವು. ಹೋದ ಟೈಮ್ನಲ್ಲಿ ಪ್ರಕರಣ ದಾಖಲು ಮಾಡ್ಲಕ್ಕೆ ಬರಲ್ಲ, ಮಾಡ್ಕೊಳಕ್ಕೆ ಬರಲ್ಲ ಅಂತೇಳಿ PSI ಇದು ಮಾಡಿದ್ದಾರೆ. ಇವರು ಸರ್ಕಾರಿ ಅಧಿಕಾರಿಗಳು ಆದವರು ಪಾಲನೆ ಮಾಡಬೇಕು. ಅವರು ಒಂದೇ ನಾವು ಒಂದೇ ಅಂತೇಳಿ ಅವರು ಇದನ್ನು ಮಾಡಿಲ್ಲ. ಮತ್ತು ಇವ್ರು ಫಸ್ಟಿಗೆ FIR ಮಾಡೋ ಮುಂದಾಗ ಒಂದು ತನಿಖೆ ಮಾಡಬೇಕಾಗಿತ್ತು. ತನಿಖೆ ಮಾಡ್ಲಾರ ಹೆಂಗೆ FIR ಮಾಡಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ಇನ್ನು PSI ಸೂಕ್ತ ತನಿಖೆ ಮಾಡ್ಕೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ತೀನಿ.
ಹೆಸರು? ಹೆಸರು?
ಶಿವಕುಮಾರ್ ಬಿರಾದಾರ್, ಪತ್ರಕರ್ತರು, ಶನಿ.
ನಿಮಗೆ ಇನ್ನು ಕೆಲವೊಬ್ರು ಕೆಲಸ ಮಾಡ್ತೀರಿ, ಒಳಗೆ ಲ್ಯಾಬ್ನಲ್ಲಿ ಕೆಲಸ ಮಾಡಂತವ್ರು ಒಂದು ಲ್ಯಾಬ್ ಪರ್ಮಿಷನ್ ಇದ್ರೆ ಐದೈದು ಲ್ಯಾಬ್ ನಡೆಸ್ತೀರಿ ತಾಲೂಕಿನ್ಯಾಗ. ಹೇಳೋದೆಲ್ಲ ಆಚಾರ, ಮನೆ ಮುಂದೆ ಬೃಂದಾವನಗತ್ಲೆ ಎಲ್ಲ ಮಾಡ್ತೀರಿ. ಗೊತ್ತಿಲ್ದಾರೆ ಇರೋಂಥ ಸಿಬ್ಬಂದಿಗಳು ಕರ್ಕೊಂಡು ಬಂದು ಕಿಶಿನ್ ನೀವು ಪತ್ರಕರ್ತ, ನಕಲಿ ಪತ್ರಕರ್ತರು. ಯಾರು ನಕಲಿ ಪತ್ರಕರ್ತರು?
ನಿಮ್ಮ ಮೇಲೆ ಪ್ರಕರಣ ದಾಖಲಾಗಬೇಕಪ್ಪ ಅಂದ್ರೆ ಕಾಣದ ಕೈಗಳ ಕೈವಾಡ ಇದೆ, ರಾಜಕೀಯ ಪ್ರೆಷರ್ಲಿಂದ FIR ಮಾಡಿದ್ದಾರೆ ಅಂತೇಳಿ ಮಾತಾಡ್ತಾ ಇದ್ದಾರೆ ಜನ.
ಇದೆ ಸರ್, ಕಾಣದೆ
ಅದಕ್ಕೆ ನೀವೇನು ಹೇಳ್ತೀರಿ?
ಇರ್ಬೋದು, ಅದ್ರಾಗ ಏನಿಲ್ರಿ, ಬರೋ ಇರ್ಬೋದು. ಯಾಕಪ್ಪ ಅಂದ್ರ ಮಾಜಿ ಶಾಸಕರ ಬಲ್ಲಿ ಇವ್ರು ಹೋಗ್ಯಾರ, ನಮ್ಮ ವಿಷಯ ಇಟ್ಕೊಂಡು ಹೋಗಿಲ್ಲ ಅವರು, ನಮ್ಮ ವಿಷಯ ಇಟ್ಕೊಂಡು ಹೋಗಿಲ್ಲ. ಯಾರೋ ಅವ್ರಿಗೆ ಬೈತಾ ಇದಾರೆ, ಹರಾಸ್ಮೆಂಟ್ ಕೊಡ್ತಾರೆ ಅಂತೇಳಿ ಹೋಗ್ಯಾರ ಅವರು. ನಾವು ಅಂತೇಳಿ ಹೋಗಿಲ್ಲ ಅವರು, ಒಬ್ಬ ವ್ಯಕ್ತಿ ಅಂತ ಹೋಗ್ಯಾರ. ಆದ್ರೆ FIR ಒಳಗಡೆ ಪತ್ರಕರ್ತರು ನಮ್ಮಿಬ್ಬರ ಹೆಸರು ಹೆಂಗ್ ಬರ್ತದೆ? ಬೈದವ್ರು ಯಾರಲ್ಲಿ? ಅದು ತನಿಖೆ ಮಾಡ್ಲಿ. ನಾವು ಪತ್ರಕರ್ತರಾಗಿ ಏನಾದ್ರು ನಾವು ತೊಂದರೆ ಕೊಟ್ಟಿದ್ದೀವಿ ಮಾಡಿದ್ದಪ್ಪ, ನಮ್ದೊಂದು ಸಂಘದ ಸಾಕಷ್ಟು ಹಿರಿಯ ಪತ್ರಕರ್ತ ನಮ್ಮನ್ನ ಅವ್ರಿಗೆ ಕೇಳಿದ್ರೆ ಹೇಳ್ತಿದ್ರಲ್ಲ. ಇಲ್ಲ, ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಾಗ ಮೇಡಮ್ ನಮಗೆ 3 ತಿಂಗಳು ಹರಾಸ್ಮೆಂಟ್ ಕೊಡಕತ್ತಾರೆ ಇವ್ರು ಪತ್ರಕರ್ತರಾಗಿ, ಹಿಂಗಿಂಗ್ ಮಾಡಕತ್ತಾರ, ನಮ್ಗೆ ಡ್ಯೂಟಿ ಮಾಡಕ್ ಆಗ್ಲತ್ತ ಅವ್ರ ಮುಂದೆ ಹೇಳ್ಬೇಕಿತ್ತು. ನೀವು ಸರಿಯಾಗಿ ಡ್ಯೂಟಿ ಮಾಡಲ್ಲ, ಟಾಯ್ಲೆಟ್ ಕ್ಲೀನ್ ಇಲ್ಲ, ಸಿಂದಗಿ ಸರ್ಕಾರ ಅಷ್ಟು ವರ್ಸ್ಟ್ ಏನಿಲ್ಲ ಅಂತ ಒಬ್ಬ ಆಯೋಗದ ಅಧ್ಯಕ್ಷ ಹೇಳೋ ಹೊತ್ನಾಗ ತಲೆ ಡೊಗಸ್ಕೊಂಡು ನಿಂತಿದ್ರಿ. ಅವ್ರು ಕಮಿಷನರ್ ಲೆಟರ್ ಬರೀತೀನಿ, ನಿಮ್ದು ನಿಮ್ಮ ಮೇಲೆ ಆಕ್ಷನ್ ತಗೋತೀನಿ ಅಂದ ಕೂಡಲೇ ನೀವು ಸಿಕ್ಕಾಕೋತೀನಿ ಅಂತ ಗೊತ್ತಾದ ಕೂಡಲೇ ನಮ್ಮನ್ನ ತಗ್ಲಾಕ್ಬೇಕಂತ ನಮ್ಮ ಮೇಲೆ FIR ಮಾಡಿದ್ರಿ ನೀವು. ಯಾಕಂದ್ರೆ ಮಾಹಿತಿ ಕೇಳಿದ್ವಿ ನಾವು, ಇವ್ರದ್ದೇನು ಕೇಳಿದಿಲ್ಲ ನಿಮ್ಮ ನಾವು. ಮಾಡ್ರಿ, ನಿಮ್ಮನ್ನ ಯಾರು ಬೈದಿದ್ದಾರ, ನಿಮ್ಗೆ ಯಾರು ಫೋನ್ ಹಚ್ಚಿ ಬೈದಿದ್ರು, ನಿಮ್ಗೆ ಹರಾಸ್ಮೆಂಟ್ ಅಂಥವ್ರ ಮೇಲೆ ನೀವು ಆಕ್ಷನ್ ತಗೋತೀರ, FIR ಮಾಡಿ ಮಾಡಿಸ್ರಿ. ನಮ್ದು ಇದ್ರಲ್ಲಿ ಏನ್ ಪಾತ್ರ ಐತಿ ಇದು ತನಿಖೆ ಮಾಡ್ಬೇಕು. ಇವ್ರ ಮೇಲೆ ಇಮಿಡಿಯೇಟ್ಲಿ ನಾವು ಕೊಡಂತ ಇವರು 4 ಜನ ಡಾಕ್ಟರ್ಗಳು, 3 ಜನ ನಾವು FIR ಮಾಡ್ಬೇಕತ್ತೀವಿ, ಇವ್ರ ಮೇಲೆ FIR ಆಗಬೇಕು.
ಖೊಟ್ಟಿ ಪ್ರಕರಣ ದಾಖಲಾಗಿದೆ, ಪೊಲೀಸರು ತನಿಖೆ ಮಾಡಲಾರ್ದ ಪ್ರಕರಣ ದಾಖಲು ಮಾಡ್ಯಾರ ಅಂತೇಳಿ ನಿಮ್ಮ ಆರೋಪ.
ಹಾ ಹೌದು.
ಅದಕ್ಕೆ ಏನಾದರೂ ಪೊಲೀಸ್ ವರಿಷ್ಠಾಧಿಕಾರಿ ಏನಾದ್ರು ಗಮನಕ್ಕೆ ತೊಗೊಂಬಂದು?
ಇವಾಗ ನಿನ್ನೆ PSI ಕೇಳಿದ್ದೀವಿ ನಾವು, ಇನ್ನೊಂದ್ಸರಿ ಹೋಗಿ ಕೇಳ್ತೀವಿ.
ಇಲ್ಲ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಏನಾದ್ರು ಭೇಟಿಯಾಗಿ
ಇಲ್ಲ, ಭೇಟಿಯಾಗಿಲ್ಲ.
ಇಲ್ಲ ಇಲ್ಲ,
ಪತ್ರಕರ್ತರ ಸಂಘದಿಂದ ಏನಾದರೂ
ಇಲ್ಲ, ಏನೂ ಮಾಡಿಲ್ಲ.
ಏನು ಮಾಡಿಲ್ಲ.
ನಾವು ಡಾಕ್ಟ್ರಿ
ಅದು ಮುಂದಿನ ದಿನಮಾನಗಳಲ್ಲಿ ಏನು ಮಾಡ್ಬೇಕಂತೇಳಿ.
ನಮ್ಮ.
ನೋಡೋಣ, ಕಂಪ್ಲೇಂಟ್ ತೊಳಿಕಪ್ಪ ಅಂದ್ರೆ ಮತ್ತೆ ಕಂಪ್ಲೇಂಟ್ ಅವ್ರ ಕಾನೂನು ಸಾಕಷ್ಟು ದೊಡ್ಡದ ಇದು ಐತಿ ಕಾನೂನು. ಇವ್ರು ತಗೊಳ್ಳೋದ್ ಕೂಡಲೇ ಅಷ್ಟೇ ಬಿಡಕ್ಕಾಗಲ್ಲ.